ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬೀದರ್ ಜಿಲ್ಲೆಯಲ್ಲಿ ಬರುವ ಭಾಲ್ಕಿ ತಾಲೂಕಿನ ಜಾಂತಿ ಗ್ರಾಮದಲ್ಲಿ ಗೌಡರ ಕುಟುಂಬದಿಂದ ಹುಕುಂಶಾಹಿ. ಗ್ರಾಮದಲ್ಲಿ ಬಡವರಿಗೆ ದಿನನಿತ್ಯ ಕಿರುಕುಳ ನೀಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸಂತೋಷ್ ಪಾಟೀಲ್, ವೈಜ್ನಾಥ್ ಪಾಟೀಲ್ ಅವರ ವಿರುದ್ಧ ಯಾರಾದರೂ ಮಾತನಾಡಿದರೆ ಸಾಯಂಕಾಲ ಏಳರಿಂದ ಎಂಟು ಜನರಿಗೆ ಸಾರಾಯಿ ಕುಡಿಸಿ ವಿರೋಧ ಮಾಡಿರುವವರ ಮನೆಗೆ ಹೋಗಿ ಅವರಿಗೆ ಕರೆದುಕೊಂಡು ಬಂದು ಅವರನ್ನ ಮನಬಂದಂತೆ ಥಳಿಸುವುದು, ಧಮಕಿ ಹಾಕುವುದು ಮಾಡುತ್ತಿರುತ್ತಾರೆ. ಬಡವರಿಂದ ಆಸ್ತಿಯಾಗಲಿ ಮತ್ತು ಇನ್ನಿತರ ವಸ್ತುವಾಗಲಿ ಕಸಿದುಕೊಳ್ಳುವುದು ಮತ್ತು ತನ್ನ ಕಬ್ಜಾದಲ್ಲಿ ಇಟ್ಟುಕೊಳ್ಳುವುದು ಮಾಡ್ತಾರೆ. ನಮ್ಮ ಆಸ್ತಿ ನಮಗೆ ಕೊಡಿ ಅಂದರೆ ಅವರ ಮೇಲೆ ವಿನಾಕಾರಣ ದಬ್ಬಾಳಿಕೆ ಮಾಡೋದು, ಹೊಡೆಯೋದು, ಬಡಿಯೋದು, ಬೈಯೋದು ಮಾಡುತ್ತಿದ್ದಾರೆ. ನಿನ್ನೆ ದಿನಾಂಕ ಮೂವತ್ತರಂದು ಸೋಮನಾಥ ಎಂಬ ವ್ಯಕ್ತಿ ತನ್ನ ತಾಯಿಗೆ ಕರೆದುಕೊಂಡು ನಿನ್ನೆ ದಿನಾಂಕ ಮೂವತ್ತರಂದು ಸೋಮನಾಥ್ ಎಂಬ ವ್ಯಕ್ತಿ ತನ್ನ ತಾಯಿಗೆ ಕರೆದುಕೊಂಡು ತನ್ನ ಹೊಲದಲ್ಲಿ ಉಳುವಿಗಾಗಿ ಬಿತ್ತನೆಗಾಗಿ ಹೋಗಿರುತ್ತಾನೆ. ಸಂತೋಷ್ ಪಾಟೀಲ್ ಎಂಬ ವ್ಯಕ್ತಿ ನಮ್ಮ ಹೊಲದಲ್ಲಿ ಬಂದು ಮನಬಂದಂತೆ ನಮ್ಮ ತಾಯಿ ಮತ್ತು ನನಗೆ ಬಹಳ ವಿಚಿತ್ರದಿಂದ ಥಳಿಸಿರುತ್ತಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ನನ್ನ ತಾಯಿಯ ಮೇಲೆ ಇರುವ ಸೀರೆಯನ್ನು ಎಳೆದು ಹರಿದು ಹಾಕಿರುತ್ತಾನೆ. ಕೊಲೆ ಮಾಡುವ ಪ್ರಯತ್ನದಿಂದ ಕುತ್ತಿಗೆ ಹಿಡಿದು ದಬಾಯಿಸುತ್ತಾನೆ. ನನಗೂ ಮತ್ತು ನನ್ನ ತಾಯಿಗೆ ಮಾತನಾಡುವುದಕ್ಕೆ ಹಾಗೂ ಆಸ್ಪತ್ರೆಗೆ ಹೋಗುವುದಕ್ಕೆ ಶಕ್ತಿ ಕಳೆದುಕೊಂಡಿರುತ್ತೇವೆ. ಸಂತೋಷ್ ಪಾಟೀಲ್ ಮತ್ತು ವೈಜನಾಥ್ ಪಾಟೀಲ್ ಇಬ್ಬರು ತಂದೆ ಮಕ್ಕಳು. ಇವರ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಧನ್ನೂರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತೇನೆ. ಗ್ರಾಮದಲ್ಲಿ ಎಲ್ಲರನ್ನೂ ನನಗೆ ಒಂದು ಸಾರಿ ಈ ದೂರನ್ನ ಹಿಂದಕ್ಕೆ ಪಡೆದುಕೋ, ಮತ್ತೊಂದು ಬಾರಿ ಮಾಡಿದರೆ ನೀನು ಧಾರಾಳವಾಗಿ ಅವನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಬಹುದು ಅಂತ ಹೇಳಿದ್ದಕ್ಕೆ ನಾನು ಆ ದೂರನ್ನ ಹಿಂದಕ್ಕೆ ಪಡೆದಿರುತ್ತೇನೆ. ನನ್ನ ಹೊಲದ ಸರ್ವೆ ನಂಬರ್ ಎರಡ್ನೂರ ಇಪ್ಪತ್ತಾರು ಬಾರ್ ಒಂದರಲ್ಲಿ ಎಂಟು ಎಕರೆ ಮೂವತ್ತ್ಮೂರು ಗುಂಟೆ ಜಮೀನು ನಮ್ಮದಾಗಿರುತ್ತದೆ. ಅವರಿಬ್ಬರು ವಿನಾಕಾರಣ ಗ್ರಾಮದಲ್ಲಿ ಶಾಂತಿಯನ್ನು ಬಿಟ್ಟು ಅಶಾಂತಿ ಮಾಡುತ್ತಿರುವ ಕೆಲಸಕ್ಕೆ ಮುಂದಾಗುತ್ತಾರೆ. ಇವಾಗ ಸದ್ಯಕ್ಕೆ ಸಂತೋಷ್ ಪಾಟೀಲ್ ಜನರನ್ನ ಅಂಜಿಸಿ ದಬ್ಬಾಳಿಕೆ ಮಾಡಿ ಪಿಕೆಪಿಎಸ್ ಬ್ಯಾಂಕಿನ ಅಧ್ಯಕ್ಷನಾಗಿದ್ದಾನೆ. ವೈಜನಾಥ್ ಪಾಟೀಲ್ ಮಹಾತ್ಮ ಗಾಂಧಿ ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಾಗಿರುತ್ತಾರೆ. ಇವರಿಬ್ಬರು ಗ್ರಾಮದಲ್ಲಿ ಏನ್ ಹೇಳ್ತಾರೆ ಗೊತ್ತಾ? ನಮ್ಮ ಹಿಂದೆ ರಾಜಕೀಯ ಮುಖಂಡರು ಕಾಂಗ್ರೆಸ್ ಪಕ್ಷದವರಿದ್ದಾರೆ, ನೀನು ಎಲ್ಲಿಗೆ ಬೇಕಾದ್ರೂ ಹೋಗು, ನಮಗೇನು ಮಾಡೋಕೆ ಸಾಧ್ಯವಿಲ್ಲ, ನಮ್ಮಿಂದ ನಮ್ಮ ನಾಯಕರಿದ್ದಾರೆ ಎಂದು ಆವಾಜ್ ಹಾಕುತ್ತಾನೆ. ಕಾಂಗ್ರೆಸ್ ಪಕ್ಷದ ನಾಯಕರು ಇಂತಹ ಕೆಟ್ಟ ವ್ಯಕ್ತಿ, ಗುಂಡಾಗಿರಿ ಮಾಡುತ್ತಿರುವ ವ್ಯಕ್ತಿಗಳಿಗೆ ಸಹಾಯ ಸಹಕಾರ ಮಾಡಿದ್ರೆ ಬಡವರ ಪಾಡೇನು? ಬಡವರ ಬಗ್ಗೆ ಕಾಳಜಿ ವಹಿಸಿ ಇಂತಹ ಗುಂಡಾಗಿರಿ ಮಾಡಿ ದಬ್ಬಾಳಿಕೆ ಮಾಡೋ ವ್ಯಕ್ತಿಗಳಿಗೆ ಜೈಲಿಗೆ ಹಾಕಬೇಕು ಎಂದು ನೊಂದ ಸೋಮನಾಥಪ್ಪ ಮತ್ತು ಅವರ ತಾಯಿ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ.
ಬೀದರ್ ಜಿಲ್ಲೆ ಹಾಗೂ ಭಾಲ್ಕಿ ಪಟ್ಟಣದ ಮತ್ತು ಧನೂರ ಪೊಲೀಸ್ ಠಾಣೆಯ ಪೊಲೀಸ್ ಎಲ್ಲ ಸಿಬ್ಬಂದಿಗಳಿಗೆ ಅಂಗಲಾಚಿ ಬೇಡಿಕೊಳ್ಳುತ್ತೇವೆ, ನಮಗೆ ನ್ಯಾಯ ಕೊಡಿ. ಈ ಗುಂಡಾವರ್ತನೆ ಮಾಡುತ್ತಿರುವ ಸಂತೋಷ್ ಪಾಟೀಲ್ಗೆ ಕಾನೂನು ರೀತಿ ಕ್ರಮ ಜರುಗಿಸಿ ನಮ್ಮ ಬಡಪಾಯಿಗೆ ರಕ್ಷಣೆ ನೀಡಿ ಸಾರ್ ಎನ್ನುತ್ತಿದ್ದಾರೆ. ವರದಿ ಸತೀಶ್ ಕುಮಾರ್ ಬಿಲಾ ಸತೀಶ್ ಟೆಕ್ ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಕೈ ಹಿಡ್ದು ಎಳ್ದು ಅಂಥದ್ದು ಇಂಥದ್ದು ಅಂಥೇಳಿ ಮೈ ಮೇಲೆ ಸೇರೆ ಎಲ್ಲ ಹಾಕ್ಯಾರ. ಗೊತ್ತಿಗೆ ಭೀ ನಿನ್ನ ಮಗನಿಗೆ ಬಿಡಲ್ಲ ಒಂದಿನ. ಅವು ಹೊಲ್ದನ ನೀನು ತಿಂತಿ, ನಿನ್ನ ಮಗನಿಗೆ ಇಕ್ಕಲ್ಲೇ ನಾವು ಅಲ್ಲತ್ತ. ಸರ್ ಸರ್ ಹತ್ತು ಪಂದ್ರ ವರ್ಷ ಆಯ್ತು.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತು
ಹಾಂ, ಇಪ್ಪತ್ತು ವರ್ಷ ಆಯ್ತು ರೀ. ಹಿಂಗೆ ಅಂದಿಸತ್ತಿಲ್ಲತ್ತಾರ, ಮುಂದಕ್ಕೆ ಬರ್ಕೊಡಲ್ಲ. ವೈಜನಾಥ್ ಪಾಟೀಲ್, ಮಗನ ಹೆಸರು ಸಂತೋಷ್ ಪಾಟೀಲ್.
ಅವ್ರ ಮಗ ಸಂತೋಷ್ ಪಾಟೀಲ್.
ಹೋದ್ರೆ ಹೊಡೆದಾಕ್ತಾನಂತ ನಮ್ಗೆ. ಆ ಹಾದಿಗೆ ಹೋಗ್ಬಾರ್ದಂತ. ಯಾವತ್ತಿಗಾದ್ರೂ ಭೀ ನಿನ್ನ ಮಗನ ಜೀವ ನಮ್ಮ ಕೈಯಾಗದ ಅಂದ ನನಗೆ.
ಸರ್, ನಮ್ಮ ಹೊಲ ಹೊಡ್ಲ್ಯಾಕ ಹೋದ್ರೆ ವೈಜನಾಥ್ ಪಾಟೀಲ್ ಮಗ ಸಂತೋಷ್ ಪಾಟೀಲ ಮುಂದೆ ನಮ್ಮ ತ ನಮ್ಗೆ ನಮ್ಮ ತಾಯಿಯವ್ರಿಗೆ ಹೊಡ್ದನ್ರಿ. ಹೊಡೆದು ಮತ್ತು ನಮಗೆ ದಬ್ಬಾಳಿಕೆ ಮಾಡಿ ನಂಗೆ ಎಸ್ ಪಿ ಕುನಾರ ಮತ್ತು ಡಿ ಎಸ್ ಪಿ ಕುನಾರ ನೀ ಕಾನ್ ಏನು ಮಾಡಲ್ಲ ನಿಂಗೆ ಅಂತೇಳಿ ಭಾಳ ಟಾರ್ಚರ್ ಕೊಟ್ರ. ಆಯಿತು, ನಮಗೆ ಹಿಂದೆ ಈಶ್ವರ್ ಸಾಬ್ರು ಉಸ್ತುವಾರಿ ಸಚಿವರು, ನಾವು ದಿಲ್ಲಿ ತನಕ ಹೋದ್ರೂ ನಮಗೆ ಯಾರು ಕೇಳಲ್ಲ. ನಾವು ರೈತರು, ನಮ್ಮ ಹೊಲ ನಮ್ಗೆ ಕೇಳಕ್ಕೆ ಎಲ್ಲಿ ಅದ ಕಾನೂನು ಸುಸ್ಥೆ ಎಲ್ಲಿ ಇದು? ಸಾಬ್ರೆ, ನೀವರ ಈಶ್ವರ್ ಸಾಬ್ರೆ, ನೀವು ಒಂದು ನಮ್ದು ಅಳಲು ಕೇಳ್ರಿ. ಇದು ಭಾಳ ಸಲ ಆಗ್ಯದ ಸರ್. ಇದು ಇದು ಇವತ್ತಿಂದಿಲ್ಲ, ಈಗ ಏಳು ವರ್ಷ ಆಯ್ತು ನಡೆದ ಸರ್ ಕೇಸು. ಕೇಸ್ ನಡೆದ ಸ್ಟೇ ನಮ್ಮ ಗತಿ ಕೊಟ್ಟದ. ಅದಕ್ಕೆ ಜಡ್ಜ್ ಸಾಬ್ರು ಹೇಳಿದ್ರು ನಮ್ಮ ಕೋರ್ಟ್ದಿಂದ ಹೋಗಿ ನೀವು ಹೊಲ ಹೊಡಿ ಅಂದರೆ ಅವ್ರ ಮಗ ಬಂದು ಹೊಡೆದು ಬಿಟ್ಟಾನ. ಅಚಾನಕ್ ಏನಾರ ಅದ್ರ ಭೀ ಇದರದ್ದು ಜವಾಬ್ದಾರಿ ವೈಜನಾಥ್ ಪಾಟೀಲ್ ಮತ್ತು ಸಂತೋಷ್ ಪಾಟೀಲ್ ಇರ್ತಾರೆ. ನಮ್ಗೆ ಎತ್ತ ಹೋದ್ರೂ ಇಲ್ಲ ರಿಸ್ಕಿ. ಪಹಲೆ ಇದಕ್ಕಿಂತ ಮೊದಲು ಎರಡು ಸಲ ರೊಕ್ಕ ಕೊಟ್ಟು ಗುಂಡ್ ಹುಡಿ ಹುಡಿ ಕೊಟ್ಟು ಕಳಿಸಿದ್ರು, ದುಡ್ಡು ಕೊಟ್ಟು. ಅದಕ್ಕೆ ಅವರು ಏನು ನಮಗೆ ಇದು ಮಾಡಿಲ್ಲ, ಅವರು ಕೊಡಿಲ್ಲ, ಬಂದಿರು ಅವರು. ಬಟ್ ಅವರು ಏನೋ ಒಂದು ಕಾರಣದಿಂದ ನಮಗೆ ಬಿಟ್ಟು ಹೋಗ್ಯಾರ ಸರ್. ಈಗ ನಮ್ಮ ತಾಯರಿಗೆ ನಮ್ಗೆ ಹೊಡೆದು ನಮ್ಮ ತಾಯಿಯವ್ರದ್ದು ಸೀರೆ ಹರಿದಾಕಿ ಬಂದ್ರೆ ಈಗ ನಾವು ಹಾಸ್ಪಿಟಲ್ ಇದ್ದೇವೆ, ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದೇವೆ, ಟ್ರೀಟ್ಮೆಂಟ್ ನಡೆದಾರ. ಈಗ ಹದಿನೈದು ದಿನ ರೆಸ್ಟ್ ಬೇಕಂತೆ ಅವರಿಗೆ. ಸರ್, ಪೊಲೀಸ್ ಸಿಬ್ಬಂದಿಗೆ ವಿನಂತಿ ಮಾಡಿಸ್ಕೊಂಬುದಂದ್ರೆ ಇವ್ರ ಕುಟುಂಬದಿಂದ ಅನಾಹುತ ಗ್ಯಾರಂಟಿ ಇದೆ. ಇವ್ರು ಯಾಕೆ ಭೀ ಹೊಡಿತಾರೆ ನಮಗೆ, ಅದಕ್ಕೆ ನ್ಯಾಯ ದೊರಕೊಡ್ಸ್ರಿ. ಸಿಬ್ಬಂದಿಗರಿಗೆ ಅವ್ರಿಗೆ ಹೆದರಬೇಡ್ರಿ ಅಥವಾ ನಿಮ್ಮ ಕಾಯಕವನ್ನು ನಿಷ್ಠಾವಂತವಾಗಿ ಮಾಡಿರಿ.
ಇದು ಅವ ಹೇಳ್ತಾನ, ಇದು ಉಚ್ಚರಿಸಲ್ಲ ನಮ್ಮ ಈಗ ವೈಜನಾಥ್ ಪಾಟೀಲ್ ಮತ್ತು ಸಂತೋಷ್ ಪಾಟೀಲ್ ಇವ್ರು ಒಂದು ಗುಂಡ ಇದ್ದಂಗೆ. ಇವರು ನಮ್ಗೆ ಭಾಳ ಎರಡು ಕೈಲೇ ಹೊಡೆಸ್ತಾರ, ಯಾರು ಭೀ ಏನು ಮಾಡ್ತಾರೆ. ಅದ್ರ ಕಡೆಯಿಂದ ಇವ್ರಿಗೆ ನಮಗೆ ಭಾಳ ಅಂಜಿಕೆ ಅದ. ನಮ್ಮ ಜೀವ ಹೋದ್ರೂ ನಮಗೆ ಯಾರ್ದು ದುಶ್ಮನಿಲ್ಲ, ಇವರೇ ಹೊಡೆದಾಕ್ತಾರೆ, ನಮಗೆ ಬೇರೆ ಯಾರೂ ಇಲ್ಲ. ಇವ್ರಿದ್ದ ಇವ್ರ ವಿರುದ್ಧ ಯಾರಾದರೂ ಸಾಕ್ಷಿ ಹೇಳಕ್ಕೆ ಬಂದರೆ ಅವರಿಗೆ ಮನೆಗೆ ಹೋಗಿ ಅಂಜಿಕೆ ಹಾಕ್ತಾರೆ ಸರ್. ಅದೇ ನಮ್ಮದು ಈಗ ನೀವು ರಾಜಕೀಯ ಅಥವಾ ಮಾಧ್ಯಮದವರು ಅಥವಾ ನಮ್ಮದು ಎಸ್ ಪಿ ಆಗಲಿ, ಜಿಲ್ಲಾ ಅಧಿಕಾರಿಗಳಾಗಲಿ, ಮತ್ತು ನಮ್ಮದು ಪಿ ಎಸ್ ಐ ಆಗಲಿ, ನೀವೆಲ್ಲ ನಮಗೆ ಒಂದು ಒಳ್ಳೆಯ ರೀತಿಯಿಂದ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಇದು ಆಗಿ ಮತ್ತೆ ಮಹಿಳೆಯರಿಗೆ ಅವನು ಭಾಳ ಅಪಮಾನ ಮಾಡ್ತಾನೆ. ತಂದೆ ತಾಯಿ ಅಂತಾರೆ ಅವರಿಗೆ ಗುಣ ಇಲ್ಲ. ಯಾಕಂದ್ರೆ ನಮ್ಮ ತಂದೆ ತಂದೆ ತಾಯಿ ವಯಸ್ಸು ಅರವತ್ತು, ಅವಾಚ್ಯ ಶಬ್ದದಿಂದ ಬೈದಾನೆ ಸರ್. ಇಲ್ಲಿನ ಈಶ್ವರ್ ಸಾಬ್ರಿಗೆ ವಿನಂತಿಸಿಕೊಂಡು ಅಂದರೆ, ಉಸ್ತುವಾರಿ ಸಚಿವರಾಗಿ ನೀವು ನಿಮ್ಮಲ್ಲೇ ಎಂ ಪಿ ಆಗಿ ಸಾಗರ್ ಖಂಡ್ರೆಗೂ ಎಲ್ಲರೂ ನನ್ನ ವಿನಂತಿ. ನಾನು ಕಾಂಗ್ರೆಸ್ ಕಾರ್ತೆ ಕಾರ್ಯಕರ್ತನೇ ಇದ್ದೆ. ನನಗೆ ಒಂದು ಇಷ್ಟು ದಬ್ಬಾಳಿಕೆ ಅಂದರೆ ಇನ್ನು ಮತ್ತು ಸಾಮಾನ್ಯರ ಜೀವನ ಹೆಂಗೆ? ನಾನು ಕಾಂಗ್ರೆಸ್ ಕರ್ತನೆ, ಎಂದಿನ ಹಿಡಿದು ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಹಾಗೇನಿಲ್ಲ. ಇವತ್ತು ಐವತ್ತು ವರ್ಷ ನಲ್ವತ್ತು ವರ್ಷ ಹಿಡಿದು ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಸರ್. ಈಶ್ವರ್ ಸಾಬ್ರೆ, ನೀವಂತೂ ಅವರಿಗೆ ತಿಳುವುಂಟು ಹೇಳಿ ಸರ್, ವೈಜನಾಥ್ ಪಾಟೀಲ್. ಮತ್ತು ನಿಮ್ಮದು M M J H K ಅಧ್ಯಕ್ಷ ಆಗ್ಯಾರ ಈಗ. ಈಗ ನಮ್ಮ ಅದು ಅಧ್ಯಕ್ಷ ಕೊಟ್ಟರೆ ಹೆಂಗೆ ಗೊತ್ತಿರೋ ಗೊತ್ತಿಲ್ಲ. ಮತ್ತು ಈಗ ನಮ್ಮಂಥ ಗರೀಬ್ ಮಂದಿಗೆ ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ನ್ಯಾಯ ಕೊಡಿಸ್ರಿ ಈಶ್ವರ್ ಸಾಬ್ರೆ. ಈಗ ಮುಂದೆ ನಿಮಗೆ ಪದೇ ಪದೇ ಈ ಥರ ಘಟನೆ ನಡಿಬೋದು.